Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಸೂಪರ್ ಆಗಿರುವಂಥ ಒಂದು ಟಿಪ್ಸ್ ಅಂದರೆ ಒಂದು ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮ್ಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಅರಿಶಿಣದ ನೀರನ್ನ ತೋರಿಸ್ತಾ ಇದ್ದೀನಿ. ಈ ಅರಿಶಿಣದ ನೀರನ್ನ ನಾವು ಇವತ್ತಿನ ದಿನ ಬಳಸ್ಕೊಂಡು ಯಾವ ರೀತಿ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು ಅಂತ ಅನ್ನೋದೇ ಇವತ್ತಿನ ಒಂದು ತಮ್ನಿಲ್ನಲ್ಲಿ ಆಲ್ರೆಡಿ ನೋಡಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತನ್ನ ಬಳಸ್ಕೊಂಡು ಯಾವ ರೀತಿ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ಸಹ ನಾವು ದೂರ ಮಾಡ್ಕೋಬೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು ಅಲ್ವಾ? ಇವತ್ತು ಎಷ್ಟು ಅದ್ಭುತವಾದಂತಹ ದಿನ, ಆಯುಧ ಪೂಜೆ, ಮಹಾನವಮಿಯ ಒಂದು ಆಯುಧ ಪೂಜೆಯ ದಿನ ಅಲ್ವಾ? ಇವತ್ತೊಂದು ದಿನ ನೀವು ಮನೆಯಲ್ಲಿ ಪ್ರತಿಯೊಬ್ಬರು ಸಹ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ. ಮಾಡಿಕೊಂಡು ಪ್ರತಿಯೊಬ್ಬರು ಸಹ ಆಯುಧಗಳಿಗಾಗಿರ್ಬೋದು, ಇಲ್ಲ ವಾಹನಗಳಿಗಾಗಿರ್ಬೋದು, ಎಲ್ಲದಕ್ಕೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ದಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ಈ ಒಂದು ವಸ್ತುವಿನ ಅಂದರೆ ಈ ಒಂದು ಅರಿಶಿಣದ ನೀರನ್ನು ಚೆಲ್ಲೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ನಿಮಗೆ ಇಲ್ಲಿ ಅರಿಶಿಣದ ನೀರನ್ನ ತೋರಿಸ್ತಾ ಇದ್ದೀನಿ. ಈ ಅರಿಶಿಣದ ನೀರನ್ನ ನೀವು ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು 6 ಗಂಟೆಯಿಂದ 8 ಗಂಟೆ ಒಳಗಡೆ ನೀವು ಈ ಅರಿಶಿಣದ ನೀರನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಪ್ರೋಕ್ಷಣೆ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಆಹ್ವಾನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಇನ್ನೂ ಒಂದು ವಸ್ತುನ ನೀವು ನಿಮ್ಮ ಮನೆ ಮುಖ್ಯ ದ್ವಾರದ ಹತ್ರ ಇಡಬೇಕಾಗುತ್ತೆ. ಇವತ್ತು ತುಂಬಾ ಅದ್ಭುತದಲ್ಲಿ ಅದ್ಭುತವಾದಂಥ ದಿನ. ಈ ದಿನ ನೀವು ಸಾಯಂಕಾಲ ಇದ್ರ ಜೊತೆಗೆ ನೀವು ಇನ್ನೂ ಒಂದು ವಸ್ತುನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ನೀವು ಇಡೋದ್ರಿಂದ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಆ ವಸ್ತುನ ನೀವು ಇಡೋದ್ರಿಂದ ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾವತ್ತೂ ಸಹ ನಿಮಗೆ ಹಣಕಾಸಿಗೆ ಕೊರತೆನೇ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಿಪ್ಸ್ ಅಲ್ವಾ? ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲಿ ಕಾಡುವಂತಹ ಸಮಸ್ಯೆ ಅಂತಂದರೆ ಹಣಕಾಸಿನ ಸಮಸ್ಯೆ ಅಲ್ವಾ? ಆರ್ಥಿಕ ಸಮಸ್ಯೆನ ನಾವು ಯಾವ ರೀತಿ ಹೋಗ್ಲಾಡ್ಸ್ಕೊಳ್ಳೋದು ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಒಂದು ವಸ್ತುನ ನಾವು ಯಾವ ಅಂದರೆ ಈ ಒಂದು ನೀರನ್ನು ನಾವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮನೆಯ ಮುಖ್ಯದ್ವಾರಕ್ಕೆಲ್ಲ ಪ್ರೋಕ್ಷಣೆ ಮಾಡಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿ ಯಾವ ಒಂದು ವಸ್ತುವನ್ನು ನಾವು ಇಡೋದ್ರಿಂದ ನಮಗೆ ಹಣಕಾಸಿಗೆ ಕೊರತೆನೇ ಬರಲ್ಲ ಅಂತ ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಸಹ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅದು ಆಲ್ರೆಡಿ ನಿಮಗೆ ಗೊತ್ತಿರೋಂಥ ವಿಷಯನೇ. ಆದರೆ ಕೆಲವ್ರಿಗೆ ದೊಡ್ಡದಾದಂಥ ಸಮಸ್ಯೆ ಇರುತ್ತೆ, ಇನ್ನು ಕೆಲವ್ರಿಗೆ ಚಿಕ್ಕದಾದಂಥ ಸಮಸ್ಯೆ ಇರುತ್ತೆ ಅಲ್ವಾ? ಸಮಸ್ಯೆನೇ ಇಲ್ಲದೆ ಇರುವಂತಹ, ಕಷ್ಟಗಳೇ ಇಲ್ಲದೆ ಇರುವಂತಹ ಯಾವ್ದಾದ್ರು ಒಂದು ಫ್ಯಾಮಿಲಿ ಅಂದರೆ ಒಂದು ಕುಟುಂಬ ಇದೆಯಾ ಅಂತ ನೀವು ಕೇಳೋದಾದರೆ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಒಂದು ಮಾತೇ ಇದೆ, ಸಾವಿಲ್ಲದ ಮನೆಯಿಂದ ಸಾಸಿವೆನ ತಗೊಂಡು ಬಾ ಅಂತ ಹೇಳಿರೋದನ್ನ ನೀವು ಕೇಳಿದ್ದೀರಾ ಅಲ್ವಾ? ಸಾವೇ ಇಲ್ಲದೆ ಇರುವಂತಹ ಮನೆ ಏನಾದ್ರು ಇದೆಯಾ ಫ್ರೆಂಡ್ಸ್? ಖಂಡಿತ ಇಲ್ಲ ಅಲ್ವಾ? ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಅದೇ ರೀತಿ ಪ್ರತಿಯೊಬ್ಬ ಜೀವನದಲ್ಲೂ ಸಹ ಕಷ್ಟಗಳು ಅಂತ ಅನ್ನೋದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಲ್ವಾ? ಅಂತಹ ಕಷ್ಟಗಳನ್ನೆಲ್ಲ, ಅಂತಹ ಸಮಸ್ಯೆಗಳನ್ನೆಲ್ಲ ನಾವು ಹೋಗಲಾಡಿಸ್ಕೋಬೇಕು ಅಂತಂದರೆ ನಮ್ಮ ಹೆಣ್ಮಕ್ಳು ಇಂತಹ ಸಣ್ಣ ಪುಟ್ಟ ತಂತ್ರದ ಪರಿಹಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮಾತ್ರ ಇದನ್ನ ನಾವು ತುಂಬ ಸುಲಭವಾಗಿ ಹೋಗ್ಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ದಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ನೀವು ಒಂದು 6 ಗಂಟೆಯಿಂದ 8 ಗಂಟೆ ಒಳಗಡೆ ನೀವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಒಂದು ದೋಷ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಬಡಸ್ತನ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಅದರಿಂದ ನೀವು ಮುಕ್ತಿ ಪಡಿತೀರಾ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತಿನ ಸಂಜೆ ನೀವು ಗೋಧೂಳಿಯ ಸಮಯದಲ್ಲಿ ನೀವು ನೋಡಿ, ನಾನು ಆವಾಗಲೇ ನಿಮಗೆ ಈ ಅರಿಶಿಣದ ನೀರನ್ನು ತೋರಿಸ್ದೆ. ಈ ಅರಿಶಿಣದ ನೀರನ್ನು ನೀವು ನಿಮ್ಮ ಮನೆ ಮುಖ್ಯ ದ್ವಾರಕ್ಕೆ ಪ್ರೋಕ್ಷಣೆ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದನೂ ಸಹ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕಷ್ಟ ಅನ್ನೋದು ಸರ್ವೇ ಸಾಮಾನ್ಯ. ಆ ಕಷ್ಟಗಳನ್ನೆಲ್ಲ ನಾವು ಹೋಗಲಾಡಿಸ್ಕೋಬೇಕು ಅಂತಂದರೆ ಈ ಒಂದು ತಂತ್ರ ಪರಿಹಾರ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತು ಸಾಯಂಕಾಲ ನೀವು ಈ ಒಂದು ಅರಿಶಿಣದ ನೀರಿನಿಂದ ನೀವು ನಿಮ್ಮ ಮನೆಯ ಮುಖ್ಯದ್ವಾರದ ಹತ್ರ ಪ್ರೋಕ್ಷಣೆ ಮಾಡಿ. ಇದರಿಂದ ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಕಾಡ್ತಾ ಇರುವಂತಹ ದಾರಿದ್ರ್ಯತೆ ಕಷ್ಟಗಳಾಗಿರ್ಬೋದು, ಇಲ್ಲ ಯಾವುದೇ ಕೆಲಸ ಕೈ ಹಾಕಿ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೊರತೆ ಆಗಿರ್ಬೋದು, ದುಡಿದಂಥ ಹಣ ನಮ್ಮ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಯಾವುದಾದ್ರು ಒಂದು ಹಣ ಬರ್ತಾ ಇದೆ ಅನ್ನೋದಾಗಲೇ ಅಲ್ಲೇ ನಮಗೆ ಒಂದು ನೆಗೆಟಿವ್ ಅಂಶ ಕಂಡು ನಮಗೆ ಪಾಸಿಟಿವ್ ಅನ್ನೋ ಎನರ್ಜಿನೇ ಹೊಟ್ಟೋಗ್ಬಿಡುತ್ತೆ, ನೆಗೆಟಿವ್ ಅಂಶನೇ ಹೆಚ್ಚಾಗುತ್ತೆ ಅನ್ನೋದಾಗಿರ್ಬೋದು, ಸಾಲದ ಹೊರೆಯಿಂದ ಬಳಲ್ತಾ ಇರೋದಾಗಿರ್ಬೋದು, ಇಲ್ಲ ಈ ರೀತಿ ಇರುವಂಥ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು. ಈ ರೀತಿ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅಂತ ಹಲವಾರು ಸಮಸ್ಯೆಗಳನ್ನ ನೀವು ಇದೊಂದು ತಂತ್ರ ಪರಿಹಾರನ ಇನ್ನು ಇವತ್ತೊಂದು ದಿನ ನೀವು ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ತುಂಬ ಸುಲಭವಾಗಿ ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ದಿನ ಸಾಯಂಕಾಲ ನೀವು ಯಾಕೆ ಅಂತ ಹೇಳಿದ್ರೆ ಈ ಒಂದು ಅರಿಶಿಣದ ನೀರನ್ನು ನಿಮ್ಮ ಮನೆ ಮುಖ್ಯದ್ವಾರಕ್ಕೆ ಚೆಲ್ಲೋದ್ರಿಂದ ಈಗ ನಮ್ಮಲ್ಲಿರುವಂಥ ಸಮಸ್ಯೆನ ನಾವು ಬಗೆಹರಿಸ್ಕೋಬೇಕು ಅಂತಂದರೆ ನಮಗೆ ಮೇನಾಗಿ ಗುರುಬಲ ಚೆನ್ನಾಗಿರಬೇಕು.
ಗುರುಬಲ ಇದ್ರೇ ನಮಗೆ ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ಕೈ ಹಾಕಿದ್ರೂ ನಮಗೆ ಯಶಸ್ಸು ಸಿಗೋದು. ನಮಗೆ ದುಡಿದಂಥ ದುಡ್ಡು ಕೈಯಲ್ಲಿ ಉಳಿಬೇಕು ಅಂತಂದರೆ ನಮಗೆ ಗುರುಬಲ ಇರಬೇಕು. ನಾವು ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀವಿ ಅಂತಂದ್ರೂ ನಮಗೆ ಗುರುಬಲ ಬೇಕು. ನಮಗೆ ಕೆಲಸ ಬೇಕು, ಕೆಲಸ ಹುಡುಕ್ತಾ ಇದ್ವಿ, ಕೆಲಸ ಸಿಗ್ತಾ ಇಲ್ಲ ಅಂದರೆ ನಮಗೆ ಗುರುಬಲ ಬೇಕು. ಇಲ್ಲ ನಾವು ಒಂದು ಸೈಟ್ ತೊಗೋಬೇಕು, ಮನೆ ತೊಗೋಬೇಕು, ವಾಹನಗಳನ್ನ ಖರೀದಿ ಮಾಡಬೇಕು ಅಂತಂದ್ರೂ ಸಹ ನಮಗೆ ಗುರುಬಲ ಬೇಕು. ಮೇನಾಗಿ ಒಬ್ಬ ಮನುಷ್ಯನಿಗೆ ಗುರುಬಲ ಅನ್ನೋದು ಚೆನ್ನಾಗಿದ್ರೆ ಮಾತ್ರನೇ ಅವನು ಯಾವುದೇ ಒಂದು ಕೆಲಸ ಮಾಡಿದ್ರು ಅವ್ರಿಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗೋದು ಅಲ್ವಾ? ಗುರುಬಲನೇ ಇಲ್ಲ ಅಂತ ಅಂದಾಗ ನಮಗೆ ಒಳ್ಳೇದಾಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಗುರುಬಲ ಇದ್ದರೆ ಮಾತ್ರ ಪ್ರತಿಯೊಂದು ಇದರಲ್ಲೂ ನಮಗೆ ಒಳ್ಳೇದಾಗೋದು ಅಂತಲೇ ಹೇಳ್ಬೋದು. ಹಾಗಾಗಿ ಈ ನೋಡಿ, ಈ ಒಂದು ನೀರಿಗೆ ನೀವು ಅರಿಶಿನವನ್ನು ಸೇರಿಸಿ ನೀವು ಅಂದರೆ ನಮಗೆ ಗುರುಬಲ ಹೆಚ್ಚಾಗಬೇಕು, ನಮ್ಮ ಜೀವನದಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಇರಬೇಕು ಅಂತಂದರೆ ಮೇನಾಗಿ ನಮಗೆ ಅರಿಶಿನದಿಂದ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು ಅಲ್ವಾ? ಅರಿಶಿನ ನಾವು ಮಂಗಳಕರವಾದಂಥ ಒಂದು ಪದಾರ್ಥ ಅಂತ ಕರಿತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಅರಿಶಿನದಿಂದ ಮಾತ್ರ ನಮಗೆ ಗುರುಬಲ ಹೆಚ್ಚಿಸ್ಕೊಳ್ಳೋಕ್ಕೆ ಸಾಧ್ಯ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಅರಿಶಿನವನ್ನು ಈ ನೀರಿಗೆ ಮಿಕ್ಸ್ ಮಾಡಿ ನಿಮ್ಮ ಮನೆ ಮುಖ್ಯದ್ವಾರಕ್ಕೆ ಚೆಲ್ಲೋದ್ರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಇದರಿಂದ ನಿಮಗೆ ಅಪಾರವಾದಂಥ ಹಣ ಬರುತ್ತೆ, ಧನ ಆಕರ್ಷಣೆಯಾಗುತ್ತೆ, ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ಮತ್ತು ನಿಮ್ಮ ಮನೆಗೆ ಬಿದ್ದಿರುವಂಥ ಯಾವುದೇ ಒಂದು ನೆಗೆಟಿವ್ ಅಂಶ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ರೀತಿಯಾದಂಥ ಪಿತೃದೋಷ, ನರದೋಷ ಅಂತೆಲ್ಲ ಇರುತ್ತೆ ನೋಡಿ, ಅಂಥದ್ದೆಲ್ಲವನ್ನು ಸಹ ನೀವು ಹೊರಗಡೆ ಹಾಕುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಅದು ಅಂತಲೇ ಹೇಳ್ಬೋದು. ಇದನ್ನ ನೀವು ಮಾಡಿದ ನಂತರ ನೀವು ನೋಡಿ, ನಿಮ್ಮ ಜೀವನದಲ್ಲೇ ಆಗುವಂತಹ ಬದಲಾವಣೆನ ನೀವು 24 ಗಂಟೆಯಲ್ಲೇ ನೋಡ್ಬೋದು ಅಂತಲೇ ಹೇಳ್ಬೋದು. ಅಂದರೆ ಒಂದು ದಿನದಲ್ಲೇ ನೀವು ಒಂದು ಚಮತ್ಕಾರದ ರೂಪದಲ್ಲಿ ಇದು ಬದಲಾವಣೆ ತಂದುಕೊಡುತ್ತೆ ನಿಮ್ಮ ಜೀವನದಲ್ಲಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಇವತ್ತು ಸಾಯಂಕಾಲ ನೀವು ನಿಮ್ಮ ಗೋಧೂಳಿಯ ಸಮಯದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡೋದು ಮುಂಚೆ ನೀವು ಅರಿಶಿಣದ ನೀರನ್ನು ಮನೆಯ ಮುಖ್ಯದ್ವಾರಕ್ಕೆ ಪ್ರೋಕ್ಷಣೆ ಮಾಡೋದ್ರ ಜೊತೆಗೆ ನೀವು ಒಂದು ಚಿಕ್ಕದಾದಂಥ ಕೆಲಸನ ಮಾಡ್ಕೋಬೇಕಾಗುತ್ತೆ. ಅದೇನು ಅಂತಂದರೆ, ನಿಮ್ಮ ಮನೆಯ ಮುಖ್ಯದ್ವಾರನ ನೀವು ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳಿ. ಅಂದರೆ ಆದಷ್ಟು ಸ್ವಚ್ಛವಾಗಿ ಇಟ್ಕೊಂಡು ಅರಿಶಿನ ಕುಂಕುಮ ರಂಗೋಲಿಯಿಂದ ಕಂಗೊಳಿಸುವಂಥ ರೀತಿಯಲ್ಲಿ ಮುಖ್ಯದ್ವಾರನ ಇಟ್ಕೋಬೇಕು. ಮುಖ್ಯದ್ವಾರದಿಂದನೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಆಹ್ವಾನವಾಗೋದು ಅಂತಲೂ ಹೇಳ್ಬೋದು. ಮತ್ತು ನಮ್ಮ ಮನೆಗೆ ಯಾವುದೇ ಒಂದು ರೂಪದಲ್ಲಿ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬರಬೇಕು ಅಂತಂದರೆ ನಮ್ಮ ಮನೆಯ ಮುಖ್ಯದ್ವಾರದಿಂದನೇ ಅಲ್ವಾ? ಹಾಗಾಗಿ ನಿಮ್ಮ ಮನೆಯ ಮುಖ್ಯದ್ವಾರನೇ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಇವತ್ತಿನ ದಿನ ಸಾಯಂಕಾಲ ನೀವು ಇದೊಂದು ಕೆಲಸ ಮಾಡಿದ ನಂತರ ನೀವು ಒಂದು ಕೆಲಸನ ಮಾಡಬೇಕಾಗುತ್ತೆ. ಅದು ಯಾವುದು ಅಂತಂದರೆ, ಅರಿಶಿಣದಿಂದ ನೀವು ಒಂದು ಪೇಸ್ಟನ್ನಾಗಿ ಮಾಡ್ಕೊಳ್ಳಿ. ಅರಿಶಿಣವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಹಾಲನ್ನು ಸಹ ನೀವು ಮಿಕ್ಸ್ ಮಾಡಿಕೊಂಡು ಅರಿಶಿಣದಿಂದ ಪೇಸ್ಟನ್ನು ಮಾಡಿ ನೀವು ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ನೀವು ಸ್ವಸ್ತಿಕ್ ಚಿಹ್ನೆನ ಬರ್ಕೊಳ್ಳಿ. ಅದು ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು, ಇಲ್ಲ ಒಳ್ಳೊಳ್ಳೆ ದಿನಗಳಲ್ಲೂ ಸಹ ನೀವು 15 ದಿನಕ್ಕೆ ಒಂದು ಸಲ ನೀವು ಅಂದರೆ 15 ದಿನಕ್ಕೆ ಒಂದು ಸಲ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರೋದ್ರಿಂದ, ಅಂದರೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯೋದ್ರಿಂದ ನಿಮಗೆ ಅಪಾರ ಸಂಪತ್ತು ನಿಮ್ಮ ಮನೆಗೆ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ನಿಮ್ಮ ಜೀವನದ ದಿಕ್ಕೆ ಬದಲಾಗುತ್ತೆ. ನಿಮ್ಮ ಮನೆಗೆ ಬರುವಂತಹ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಈ ಒಂದು ನೀರನ್ನು ಹಾಕೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ಬರುತ್ತೆ. ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ, ಹಣ, ಐಶ್ವರ್ಯ, ನಿಮ್ಮ ಜೀವನದ ದಿಕ್ಕೆ ಬದಲಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ನೀವು ಅಕಸ್ಮಾತ್ ಇದನ್ನ ನೀವು ಮಾಡಲಿಲ್ಲ ಅಂತಂದ್ರೂ ಸಹ ನಿಮ್ಮ ಅಂದರೆ ಯಾರ ಮನೆಯ ಮುಖ್ಯ ದ್ವಾರ ರಂಗೋಲಿ, ಅರ್ಶಿನ ಕುಂಕುಮ ರಂಗೋಲಿಯಿಂದ ಕಂಗೊಳಿಸ್ತಾ ಇರುತ್ತೋ ಅಂಥ ಮನೆಗೆ ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾರೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆ ದೇವತೆ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ವಿಷ್ಣುವಿನ ಜೊತೆ ಆಗಮನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಾಗ ನಮ್ಮಲ್ಲಿ ಕಷ್ಟಗಳು ಬರುತ್ತಾ, ಸಮಸ್ಯೆ, ಹಣಕಾಸಿನ ಸಮಸ್ಯೆ ಬರುತ್ತಾ? ಖಂಡಿತ ಇಲ್ಲ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು, ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೋಬೇಕು, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ ಈ ಒಂದು ನೀರನ್ನ ನೀವು ಹಾಕೊಳ್ಳಿ ಫ್ರೆಂಡ್ಸ್. ಇವತ್ತು ಒಂದು ದಿನ ಅಂತ ಮಾತ್ರ ಅಲ್ಲ, ಪ್ರತಿನಿತ್ಯ ನೀವು ಎದ್ದ ತಕ್ಷಣ ನೀವು ನಿಮ್ಮ ಕೈ ಕಾಲು ಮುಖ ತೊಳ್ಕೊಂಡು ನೀವು ಮನೆಯ ಮುಂಬಾಗಿಲ ನೀವು ತೆರೆದ ನಂತರ ನೀವು ಅರಿಶಿಣದ ನೀರನ್ನು ನೀವು ಹೊಸ್ತಿಲಿನ ಹತ್ರ ಹಿಂಗೆ ಉದ್ದವಾಗಿ ನೀವು ಹೊಸ್ತಿಲಿನ ಹತ್ರ ಉದ್ದವಾಗಿ ಈ ಒಂದು ಅರಿಶಿಣದ ನೀರನ್ನು ಹಾಕೋದ್ರಿಂದಲೂ ಸಹ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನ ನೀವು ನೋಡ್ತೀರಾ. ನಿಮ್ಮಲ್ಲಿ ಯಾವ ರೀತಿ ಇದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಆಗುತ್ತೆ ಅಂತಂದರೆ, ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿರೂ ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ಈ ಅಷ್ಟು ಪವರ್ ಇರುವಂತಹ ಒಂದು ಅರಿಶಿಣದ ನೀರು ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅರಿಶಿಣದ ನೀರಿನಿಂದ ಮಾತ್ರ ನಮ್ಮಲ್ಲಿರುವಂಥ ಕಷ್ಟಗಳನ್ನ ನಾವು ಬಗೆಹರಿಸ್ಕೊಳ್ಳೋಕ್ಕೆ ಸಾಧ್ಯ ಅಂತಲೂ ಹೇಳ್ಬೋದು. ಹಾಗಾಗಿ ಒಂದು ಸಲ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ. ತುಂಬಾ ಪವರ್ಫುಲ್ ಆಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಅಷ್ಟು ಅಂದರೆ ಈ ಅರಿಶಿಣದ ನೀರನ್ನು ನಿಮ್ಮ ಮನೆಯ ಹೊಸ್ತಿಲಿನ ಹತ್ರ ನೀವು ಉದ್ದವಾಗಿ ಹಾಕೊಂಡು ನಂತರ ನೀವು ಬೇರೆ ಕೆಲಸಗಳನ್ನ ನೀವು ಮಾಡ್ಕೋಬೋದು. ಅಂದರೆ ನಂತರ ನೀವು ಒಳಗಡೆ ಕೆಲಸ ಮುಗಿಸಿ ನಂತರ ನೀವು ಬಂದು ಮನೆ ಮುಖ್ಯ ದ್ವಾರನ ತೊಳ್ಕೊಂಡು ನೀವು ಅರಿಶಿನ ಕುಂಕುಮ ಹಾಕಿ ರಂಗೋಲಿಗಳನ್ನ ಬಿಟ್ಕೊಳ್ಳೋದಾಗಿರ್ಬೋದು. ಅಂದರೆ ಪ್ರತಿನಿತ್ಯದ ಒಂದು ದಿನಗಳಲ್ಲಿ ಈ ರೀತಿ ಮಾಡಿ. ಆದರೆ ಮುಖ್ಯವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಕೈಕಾಲು ಮುಖ ತೊಳ್ಕೊಂಡು ಬಂದು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರ ತೆಗೆದ ತಕ್ಷಣ ನೀವು ಈ ಒಂದು ಅರಿಶಿಣದ ನೀರನ್ನು ನಿಮ್ಮ ಮನೆಯ ಹೊಸ್ತಿಲಿನ ಕೆಳಗಡೆ ಇದನ್ನು ಚೆಲ್ಲಿ, ನೀವು ಪ್ರತಿನಿತ್ಯ ಚೆಲ್ಲಿ. ಯಾವ ರೀತಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಆಗಲ್ಲ ಅಂತ ನನ್ನ ನೀವೇ ನೋಡಿ. ಒಂದೇ ಒಂದು ದಿನದಲ್ಲೇ ನಿಮಗೆ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೋಡ್ತೀರಾ ನೀವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ಇನ್ನೂ ಒಂದು ವಸ್ತುವನ್ನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ತಿರ ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಚಮತ್ಕಾರದ ರೀತಿಯಲ್ಲೇ ಒಂದು ಬದಲಾವಣೆ ತಂದುಕೊಡುತ್ತೆ. ಅಂದರೆ ಆ ಒಂದು ವಸ್ತುವನ್ನ ನಿಮ್ಮ ಮನೆಯ ಬಾಗಿಲಿನಲ್ಲಿ ಇಡೋದ್ರಿಂದ ನಿಮಗೆ ಯಾವತ್ತೂ ಸಹ ಹಣಕಾಸಿಗೆ ಕೊರತೆನೇ ಬರಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು, ಆ ವಸ್ತುವನ್ನ ಯಾವ ರೀತಿ ನಾವು ಇಡಬೇಕು, ಯಾವ ಸಮಯದಲ್ಲಿ ಇಡಬೇಕು ಅಂತ ಅನ್ನೋದನ್ನ ಈಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಅರಿಶಿಣದ ನೀರನ್ನು ಚೆಲ್ಲೋದ್ರ ಜೊತೆಗೆ ನೀವು ಇದು ಒಂದು ವಸ್ತುನ ನಿಮ್ಮ ಮನೆಯ ಮುಖ್ಯದ್ವಾರದ ಹತ್ರ ಇಟ್ಟು ನೋಡಿ. ಅಂದರೆ ಅದು ಯಾವ ವಸ್ತು ಅಂತಂದರೆ ನೋಡಿ, ನಾನಿಲ್ಲಿ ನಿಮಗೆ ಒಂದು ಕೆಂಪು ಬಣ್ಣದ ಬಟ್ಟೆನ ಅಂದರೆ ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನಂತರ ನೀವು ನೋಡಿ, ನಾನು ನಿಮಗೆ ಇಲ್ಲಿ ಆಲಮ್ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಹಾಲಮ್ ಅಂತ ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಿಮಗೆ. ನೋಡಿ, ಹಾಲಮ್ ಅಂತ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಸ್ಫಟಿಕ ಅಂತಲೂ ಸಹ ಅಂತಾರೆ, ಹಾಲಮ್ ಅಂತಲೂ ಸಹ ಅಂತಾರೆ. ಇದು ನಿಮಗೆ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದಕ್ಕೆ ಒಂದು 20-30 ರೂಪಾಯಿ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಇದು ಬೇಕಾದ್ರೆ 10 ರೂಪಾಯಿಗೂ ಸಹ ನಿಮಗೆ ಒಂದು ತುಂಡು ಸಿಗುತ್ತೆ. ಇದನ್ನ ನೀವು ತೆಗೆದುಕೊಂಡು ಬನ್ನಿ. ಅಂದರೆ ಆಲಮ್ ಮತ್ತು ಸ್ಫಟಿಕ ಅಂತ ಕೇಳಿ ನೀವು, ಅಂದರೆ ಎರಡು ಹೆಸರಿಂದನೂ ನೀವು ಎರಡು ಹೆಸರನ್ನು ಸಹ ಇದಕ್ಕೆ ಕರೀತಾರೆ. ಎರಡು ಹೆಸರಿನಲ್ಲಿ ಒಂದು ಹೆಸರನ್ನ ಹೇಳ್ಕೊಂಡು ನೀವು ಗದ್ದಿಗೆ ಅಂಗಡಿಗಳಲ್ಲಿ ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ಮೂರರಲ್ಲಿ ಒಂದು ತುಂಡು ನೋಡಿ, ನಾನಿಲ್ಲಿ ನಿಮಗೆ ಇಲ್ಲಿ ಒಂದು ತುಂಡನ್ನ ತೋರಿಸ್ತಾ ಇದ್ದೀನಿ. ಇದು ಸ್ಫಟಿಕ. ಇದು ಯಾವ ರೀತಿ ನೆಗೆಟಿವ್ ಅಂಶನ ಫ್ರೆಂಡ್ಸ್ ಹೋಗ್ಲಾಡಿಸಿ ಪಾಸಿಟಿವ್ ಎನರ್ಜಿನ ಇದು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಚಮತ್ಕಾರದ ವಸ್ತು ಇದು ಅಂತಲೇ ಹೇಳ್ಬೋದು. ಇದನ್ನ ನಾವು ಮನೆ ಒರೆಸುವಂತಹ ನೀರಿಗೆ ನಾವು ಸ್ವಲ್ಪ ಈ ಒಂದು ಕಲ್ಲನ್ನ ನಾವು ಪುಡಿ ಮಾಡಿ ಇದರ ಪೌಡರ್ನ ಮಿಕ್ಸ್ ಮಾಡಿಕೊಂಡು ನೆಲ ಒರೆಸ್ಕೊಳ್ಳೋದ್ರಿಂದನೂ ಸಹ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಮತ್ತು ಫ್ರೆಂಡ್ಸ್, ಜೊತೆಗೆ ಈ ಒಂದು ಇಷ್ಟು ನೋಡಿ, ಇಷ್ಟು ತಗೊಳ್ಳಿ ಸಾಕು. ಇಷ್ಟು ತಗೊಂಡು ನೀವು ಒಂದು ಈ ಒಂದು ಇದನ್ನು ತೆಗೆದುಕೊಂಡು ಈ ರೀತಿ ಕೆಂಪು ಬಟ್ಟೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದಕ್ಕೆ ನೋಡಿ, ಈ ಕೆಂಪು ಬಟ್ಟೆಗೆ ನೀವು ಈ ರೀತಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಕೆಂಪು ಬಟ್ಟೆಯಲ್ಲಿ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಒಂದು ಗಂಟನ್ನಾಗಿ ಹಾಕೊಳ್ಳಿ. ಈ ರೀತಿ ನೀವು ಹಾಂ ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ವಾ, ನೋಡಿ, ಆ ಒಂದು ತುಂಡನ್ನು ನೀವು ಈ ರೀತಿ ಕೆಂಪು ಬಣ್ಣದ ಬಟ್ಟೆಗೆ ಹಾಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ಕಟ್ಟಿ. ಅಂದರೆ ಒಳಮುಖವಾಗಿ ಕಟ್ಟಕ್ಕೆ ಹೋಗ್ಬಿಡಿ. ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗಡೆ ಎಲ್ಲರಿಗೂ ಕಾಣಿಸುವಂಥ ರೀತಿಯಲ್ಲಿ ಇದನ್ನ ಕಟ್ಟಿ. ಇದನ್ನ ನೀವು ಕಟ್ಟೋದ್ರಿಂದ ನಿಮ್ಮ ಮನೆಗೆ ಆಗಿರುವಂಥ ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ನೆಗೆಟಿವ್ ಅಂಶ ನಿಮ್ಮ ಮನೆ ಹತ್ರ ಸುಳಿದ್ರೂ ಸಹ ಅದು ನಿಮ್ಮ ಮನೆಯ ಒಳಗಡೆ ಇದು ಪ್ರವೇಶ ಮಾಡೋದಕ್ಕೆ ಇದು ತಡೆಯುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ನಿಮಗೆ ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಅಂಥ ಅದ್ಭುತವಾದಂತಹ ಚಮತ್ಕಾರ ಇರುವಂತಹ ಒಂದು ವಸ್ತು ಇದು ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಮನೆಯ ಮುಖ್ಯದ್ವಾರದ ಹೊರಗಡೆ ಈ ಒಂದು ಇದನ್ನು ನೀವು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಹಾಕಿ ನೀವು ಇದು ಕಟ್ಟೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದಲೂ ಸಹ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಹ ಹೊರಗಡೆ ಹೋಗುತ್ತೆ. ಹೊರಗಡೆಯಿಂದ ಯಾವುದೇ ಒಂದು ನೆಗೆಟಿವ್ ಅಂಶನೂ ಸಹ ನಿಮ್ಮ ಮನೆಯ ಒಳಗಡೆ ಬರದೇ ಇರೋದಕ್ಕೆ ಇದು ತುಂಬ ತಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಇದರಿಂದ ಧನಲಕ್ಷ್ಮಿ, ವಿಜಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಅಷ್ಟಲಕ್ಷ್ಮಿ, ಅಷ್ಟಲಕ್ಷ್ಮಿಯರು ಸಹ ನಿಮ್ಮ ಮನೆಗೆ ಪ್ರವೇಶ, ವಿಜಯಲಕ್ಷ್ಮಿ, ವರಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಅಷ್ಟಲಕ್ಷ್ಮಿ, ಅಷ್ಟಲಕ್ಷ್ಮಿಯರು ಸಹ, 9 ಲಕ್ಷ್ಮಿಯರು ಸಹ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು. 9 ಲಕ್ಷ್ಮಿಯರು ಸಹ ನಿಮ್ಮ ಅಂದರೆ ಈ ಒಂದು ಗಂಟನ್ನು ನೀವು ಮನೆಯ ಮುಖ್ಯದ್ವಾರದ ಹೊರಗಡೆ ನೀವು ಕಟ್ಟೋದ್ರಿಂದ ಅಷ್ಟಲಕ್ಷ್ಮಿಯರು ಸಹ ನಿಮ್ಮ ಮನೆಗೆ ಪ್ರವೇಶ ಮಾಡಿ ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಅವರು ಹೊರಗಡೆ ಹಾಕಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಗೆ ಅಪಾರ ಶಕ್ತಿ, ಅಪಾರ ಹಣ ತಂದುಕೊಡ್ತಾರೆ. ಸಂಪತ್ತು, ಹಣ, ಐಶ್ವರ್ಯ ಎಲ್ಲವೂ ಸಹ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಪವರ್ ಇರುವಂತಹ ಒಂದು ಹಾಲಮ್ ಇದು ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನೀವು ಅಂಗಡಿಗಳಲ್ಲಿ ನೋಡಿರ್ಬೋದು. ಸಾಮಾನ್ಯವಾಗಿ ಫ್ರೆಂಡ್ಸ್, ಇದನ್ನ ಮುಸ್ಲಿಂ ಇರ್ತಾರಲ್ವ, ಅವರು ಸಹ ಅವರ ಅಂಗಡಿ ಅಂದರೆ ಅವರು ಬಿಸ್ನೆಸ್ ಮಾಡುವಂತಹ ಜಾಗಗಳಲ್ಲಿ ಈ ರೀತಿ ಕಟ್ಟಿರ್ತಾರೆ. ಕಟ್ಟಿರೋದಕ್ಕೆ ಅವ್ರಿಗೆ ಒಂದು ಒಳ್ಳೊಳ್ಳೆ ಬಿಸ್ನೆಸ್ಗಳಾಗಿರುತ್ತೆ. ಅಂದರೆ ಇದನ್ನು ಕಟ್ಟೋದ್ರಿಂದ ನೆಗೆಟಿವ್ ಅಂಶನ ಹೊರಗಡೆ ಹಾಕಿ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ಮತ್ತು ಹೊರಗಡೆಯಿಂದ ಬರುವಂತಹ ನೆಗೆಟಿವ್ ಅಂಶ ಮನೆ ಒಳಗಡೆ ಬರದೇ ಇರೋದು ಇದು ತಡೆಯುತ್ತೆ. ಪಾಸಿಟಿವ್ ಎನರ್ಜಿ ನಮ್ಮ ಮನೆಯ ಒಳಗಡೆ ಬರೋಕ್ಕೆ ಇದು ಅವಕಾಶ ಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ಇದು ವರ್ಕ್ ಮಾಡುತ್ತೆ. ಸಾಮಾನ್ಯವಾಗಿ ನೀವು ಹೊರಗಡೆ ಹೋದಾಗ ಒಂದು ಬಟ್ಟೆ ಅಂಗಡಿಗಾಗಿರ್ಬೋದು, ಜ್ಯುವೆಲರಿ ಶಾಪ್ಗಾಗಿರ್ಬೋದು, ಇಲ್ಲ ಮುಸ್ಲಿಮ್ಗಳು ಯಾವ ರೀತಿ ಇದನ್ನ ಮಾಡ್ತಾರೆ ಅಂತಂದರೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಮುಸ್ಲಿಮ್ಗಳು ವ್ಯಾಪಾರ ವ್ಯವಹಾರ ಮಾಡುವಂಥ ಗದ್ದಿಗೆ ಅಂದರೆ ಗಲ್ಲ ಪೆಟ್ಟಿಗೆಗಳಾಗಿರ್ಬೋದು, ಇಲ್ಲ ಅವರ ಅಂಗಡಿಯ ಮುಂಭಾಗದಲ್ಲಿ ಆಗಿರ್ಬೋದು, ಇದನ್ನ ಕಟ್ಟಿರ್ತಾರೆ. ನೀವು ಸಾಮಾನ್ಯವಾಗಿ ಗಮನಿಸಿ ನೋಡಿ, ಏನಕ್ಕೆ ಕಟ್ತಾರೆ ಅಂತ ಅಂದರೆ ಕೆಟ್ಟ ಕಣ್ಣಿನ ದೃಷ್ಟಿ, ಮಾಟ ಮಂತ್ರದ ಸಮಸ್ಯೆ, ನರದೃಷ್ಟಿ, ಇದೆಲ್ಲವೂ ಸಹ ನಮ್ಮ ಅಂಗಡಿ ಮೇಲೆ ಬೀಳಬಾರ್ದು, ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬರಬೇಕು, ನೆಗೆಟಿವ್ ಅಂಶ ಇದು ಅಂದರೆ ನೆಗೆಟಿವ್ ಅಂಶ ಅಂಗಡಿ ಒಳಗಡೆ ಬರಬಾರ್ದು ಅನ್ನೋದಕ್ಕೋಸ್ಕರ ಕಟ್ಟಿರ್ತಾರೆ. ಮತ್ತು ಸಾಮಾನ್ಯವಾಗಿ ಕೆಲವರು ಮನೆಗಳಲ್ಲೂ ಸಹ ಇದನ್ನ ಕಟ್ಟಿರ್ತಾರೆ ಫ್ರೆಂಡ್ಸ್. ಆದರೆ ಇದನ್ನು ಸಹ ನೀವು ಮನೆಯ ಮುಖ್ಯದ್ವಾರದ ಹೊರಗಡೆ ಕಟ್ಟಿ, ಒಳಗಡೆ ಕಟ್ಟಿದ್ರೆ ಏನು ಯೂಸ್ ಇಲ್ಲ. ಹೊರಗಡೆ, ಮನೆಯ ಹೊರಗಡೆ ಮುಂಬಾಗಿಲಿನಲ್ಲಿ ಕಟ್ಟೋದ್ರಿಂದ ನಿಮಗೆ ನಿಮ್ಮ ಮನೆಗೆ ಬರುವಂತಹ ನೆಗೆಟಿವ್ ಅಂಶ ಹೊರಗಡೆ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯ ಒಳಗಡೆ ಬರುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಇದನ್ನ ಕಟ್ಟೋದ್ರಿಂದ ನಿಮಗೆ ಹಣಕಾಸಿನ ಕೊರತೆನೇ ನಿಮ್ಮ ಜೀವನದಲ್ಲಿ ಬರಲ್ಲ ಅಂತಲೂ ಸಹ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಒಂದು ಅದೃಷ್ಟನ ತಂದುಕೊಡುತ್ತೆ. ನಿಮ್ಮ ಜೀವನದಲ್ಲಿ ಒಂದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಅಂತಹ ಪವರ್ಫುಲ್ ಆದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದ್ಸಲ ನೀವು ಮಾಡಿ ನೋಡಿ, ನೀವೇ ಹೇಳ್ತೀರಾ ಇದು ಅಷ್ಟರ ಮಟ್ಟಿಗೆ ಇದು ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಸ್ಫಟಿಕ ಅಂತಲೇ ಹೇಳ್ಬೋದು. ಇದನ್ನ ನಾವು ನೀರನ್ನು ಶುದ್ಧಿ ಮಾಡೋಕ್ಕೂ ಸಹ ಈ ಒಂದು ಸ್ಫಟಿಕನ ಬಳಸ್ತಾರೆ. ಅದೇ ರೀತಿಯಲ್ಲಿ ಕೆಲವೊಂದು ತಂತ್ರ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ, ತಂತ್ರಗಾರಿಕೆಗಳನ್ನ ಮಾಡ್ಕೊಳ್ಳೋಕ್ಕೂ ಸಹ ಈ ಒಂದು ಸ್ಫಟಿಕನ ಬಳಸ್ತಾರೆ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನ ಕಟ್ಟೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೇನಾಗಿ ನಿಮಗೆ ಯಾವುದೇ ರೀತಿಯಾದಂಥ ಹಣದ ಕೊರತೆನೇ ನಿಮಗೆ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಸಹ ನಾವೇ ಅದನ್ನು ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡ್ದೇನೆ ಮನೇಲೇ ಇರುವಂತಹ ಕೆಲವೊಂದು ವಸ್ತುಗಳನ್ನ ಬಳಸ್ಕೊಂಡು, ಅಂದರೆ ಕೆಲವು ಪದಾರ್ಥಗಳನ್ನ ಬಳಸ್ಕೊಂಡು ನಾವು ನಮ್ಮಲ್ಲೇ ಇರುವಂತಹ ಕೆಲವೊಂದು ವಸ್ತು, ಸಾರಿ, ನಮ್ಮಲ್ಲೇ ಇರುವಂತಹ ಕೆಲವೊಂದು, ಅಂದರೆ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಕೆಲವೊಂದು ವಸ್ತುಗಳನ್ನ ನಾವು ಬಳಸ್ಕೊಂಡು ನಮಗೆ ಬಂದಿರುವಂತಹ ಹಲವಾರು ರೀತಿಯ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೋದು ಅಲ್ವಾ? ಇದಕ್ಕೆ ನಾವೇನಾದ್ರು 1 ರೂಪಾಯಿ ಖರ್ಚು ಮಾಡಬೇಕಾ? ಖಂಡಿತ ಇಲ್ಲ ಅಲ್ವಾ? ಆದರೆ ನಮಗೆ ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ ಇಟ್ಟು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಅದೃಷ್ಟನ ತಂದುಕೊಡುತ್ತೆ ಅಂತ ಅದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಪವರ್ಫುಲ್ಲಾಗಿ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುತ್ತೆ, ನೀವೇ ಆಶ್ಚರ್ಯ ಪಡ್ತೀರಾ ಅಷ್ಟರ ಮಟ್ಟಿಗೆ ಇದು. ಇದನ್ನ ನೀವು ಮಾಡಿದ ನಂತರ ಒಂದು ದಿನ ಆಗಿರ್ಬೋದು, 2 ದಿನ ಆಗಿರ್ಬೋದು, 3 ದಿನ ಆಗಿರ್ಬೋದು, 3 ದಿನದ ಒಳಗಡೆನೆ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಏಕೆಂದರೆ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ಇದನ್ನ ನಾನೂ ಸಹ ಮಾಡಿದ್ದೀನಿ. ನನಗೂ ಇದನ್ನ ಮಾಡಿದ ಮೇಲೆ ನನಗೂ ಸಹ ಒಳ್ಳೆಯದಾಗಿದೆ. ಹಾಗಾಗಿ ನಾನು ಇವತ್ತಿನ ದಿನ, ಅಂದರೆ ಇವತ್ತು ಒಂದು ಆಯುಧ ಪೂಜೆ, ಮಹಾನವಮಿ, ಒಳ್ಳೆಯ ದಿನ ಅಲ್ವಾ? ಇವತ್ತಿನ ದಿನ ಸಾಯಂಕಾಲ ನೀವು ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದ ನೀವೆಲ್ಲ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಹ ಅದರಿಂದ ನೀವು ಹೊರಗಡೆ ಬರಲಿ ಅನ್ನೋದಕ್ಕೋಸ್ಕರ ಇವತ್ತಿನ ದಿನ ನಾನು ಈ ಒಂದು ರೆಮಿಡಿನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾವು ನಿಮಗೋಸ್ಕರ ಇಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಹಾಕ್ತೀವಿ ಅಂತಂದಾಗ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡೋದು ಯಾವ ರೀತಿ ಅಂತಂದರೆ, ನಮ್ಮ ಚಾನಲ್ನ ನೀವು ನೋಡಿ ಅದನ್ನ ಬೆಳೆಸೋದ್ರಿಂದ ಮಾತ್ರ ನೀವು ನಮಗೆ ಎಂಕರೇಜ್ ಕೊಡೋದು ಅಂತಲೇ ಹೇಳ್ಬೋದು. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಹೊಸಬ್ರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಒಂದು ವೀಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಪ್ರತಿಯೊಬ್ಬರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ, ನೀವು ಯೂಸ್ ಮಾಡ್ಕೊಳ್ಳಿ, ಮತ್ತು ಸಾರಿ, ನೀವು ಯೂಸ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡ್ಕೊಳ್ಳಿ. ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿಲ್ಲ, ಮತ್ತೊಬ್ಬರು ಸಹ ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.